ಏ ಮುತಾಲಿಕ್ ಕುವೆಂಪು ಅವ್ರನ್ನ ಹೊಡಿಬೇಕು ನೀನು ಅಥವಾ ಕುವೆಂಪು ಅವ್ರನ್ನ ನಂಬಿರೋರ್ನ ಹೊಡೀಬೇಕು ತಗದಿದ್ಯಾನೆ ನಿನಗೆ ಇದೆಯಾನೇಯ ಮತ್ತು ಹೆಂಗೋ ಸ್ಟೇಟ್ಮೆಂಟ್ ಕೊಟ್ಟ ನೀನು ಏನು ಗೂಂಡಾನೇನೋ ನೀನು ಗೂಂಡಾನ ಯಾವ ಸೀಮೆ ಗೂಂಡಾನಲ್ಲಿ ಹಾಂ ಹೊಸ ವರ್ಷ ಬರ್ತಾ ಇದೆ ಇಯರ್ ಎಂಡನ್ನು ಕೂಡ ಸೆಲೆಬ್ರೇಟ್ ಮಾಡಬೇಕು ಅಂತ ಎಲ್ಲರೂ ಅನ್ಕೋತಾ ಇದ್ದಾರೆ ಇದರ ನಡುವೆನೆ ಎಂದಿನಂತೆ ಅಂದರೆ ಪ್ರತಿ ವರ್ಷದಂತೆ ನಮ್ಮದು ಸನಾತನ ಹಿಂದೂ ಸಂಸ್ಕೃತಿ ನಮಗೆ ಹೊಸ ವರ್ಷ ಅಂದರೆ ಯುಗಾದಿ ಈ ಕುಡ್ಕೊಂಡು ತೇಲಾಡೋದು ರೋಡ್ ರೋಡಲ್ಲಿ ಬೀಳೋದು ಇದೆಲ್ಲ ನ್ಯೂ ಇಯರ್ ಅಲ್ಲವೇ ಅಲ್ಲ ನೀವೇನಾದರೂ ಹಂಗೆ ಮಾಡ್ತೀರಾ ಅಂದರೆ ಹೋಟ್ಲು ಒಳಗಡೆ ನುಗ್ಗಿ ಹೊಡಿತೀವಿ ಅಂತ ಶ್ರೀರಾಮ ಸೇನೆಯ ಸಂಸ್ಥಾಪಕ ಪ್ರಮೋದ್ ಮುತಾಲಿಕ್ ಹೇಳಿದ್ದಾರೆ ಅನ್ನೋದಕ್ಕೆ ಲಾಯರ್ ಜಗದೀಶ್ ಫುಲ್ ಗರಮ್ ಆಗಿದ್ದಾರೆ ವಕೀಲ್ ಸಾಬ್ ಫುಲ್ ಆವಾಜ್ ಹಾಕ್ತಾ ಇದ್ದಾರೆ ನಿಮಗೆ ತಾಕತ್ತಿದ್ರೆ ತಡೀರಿ ನಾನು ಪಾರ್ಟಿ ಮಾಡ್ತೀನಿ ಇಯರ್ ಎಂಡ್ ಮಾಡದೆ ನ್ಯೂ ಇಯರ್ ಮಾಡದೆ ನೀವೇನು ಮಾಡ್ತೀರಾ ಮಾಡಿ ಅಂಥೇಳಿ ನೀವು ಕುವೆಂಪು ಅವ್ರನ್ನ ಎದುರಾಕೋತೀರಾ ನೀವು ಯಾವ ಕುವೆಂಪು ಅವರು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಕರೆದ್ರೂ ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರು ಉದ್ಯಾನ ಅಂತ ಹೇಳಿದ್ರಲ್ಲ ಸೊ ಅವರು ಹಿಂದೂ ಕ್ರೈಸ್ತರು ಎಲ್ಲರೂ ಕೂಡ ಅವರವರ ಹಬ್ಬಗಳನ್ನು ಅವರವರ ನಂಬಿಕೆಗಳನ್ನು ಆಚರಣೆಗಳನ್ನು ಸೆಲೆಬ್ರೇಟ್ ಮಾಡಿಕೊಂಡು ಖುಷಿಯಾಗಿರುವಂಥ ನಾಡಿದು ಅಂತ ಹೇಳಿದ್ದಾರೆ ಅವ್ರನ್ನ ಎದುರಾಕೊಂಡು ಅವ್ರ ಮಾತುಗೆ ವಿರುದ್ಧವಾಗಿ ಅವ್ರು ಫಾಲೋ ಮಾಡೋವಂಥವ್ರಿಗೆ ನೀವು ಎದುರಾಕೋತೀರಾ ಅವ್ರನ್ನ ಹೊಡೀತೀರಾ ತಾಕತ್ತಿದ್ರೆ ಹೊಡೀರಿ ಅಂತೇಳಿ ಫುಲ್ ಅವಾಜ್ ಆಗ್ತಾ ಇದ್ದಾರೆ ಇದು ಪ್ರತಿ ವರ್ಷ ನ್ಯೂ ಇಯರ್ ಬಂದಾಗಲೂ ಈ ಪ್ರಮೋದ್ ಮುತಾಲಿಕ್ ಅವರು ಹೊಸ ವರ್ಷವನ್ನು ಅತಿರೇಕದಿಂದ ಆಚರಿಸುವವರು ಹೊಸ ವರ್ಷಕ್ಕೆ ಕುಣಿದು ನೀವು ನೀವ್ಯಾರು ಭಾರತೀಯರೇ ಅಲ್ಲ ನೀವ್ಯಾರು ಕೂಡ ಈ ನಾಡಿನವರೇ ಅಲ್ಲ ಈ ನಾಡಿನವರು ಯುಗಾದಿಯನ್ನು ಅಂದರೆ ನೇಚರಲ್ಲಿ ಏನು ಹೊಸ ವರ್ಷ ಬರುತ್ತಲ್ಲ ಪ್ರಕೃತಿಯಲ್ಲೇನು ಹೊಸ ವರ್ಷ ಬದಲಾವಣೆ ಆಗುತ್ತೆ ಹೂವು ಕಾಯಾಗುತ್ತೆ ಸೊ ಹಣ್ಣಾಗುವ ಕಡೆಗೆ ಹೊರಳುತ್ತಲ್ಲ ಅದನ್ನು ಯುಗಾದಿ ಯುಗದ ಆದಿ ಹೊಸ ವರ್ಷ ಅದನ್ನು ಆಚರಣೆ ಮಾಡಿ ಅಂಥೇಳಿ ಹೇಳ್ತಾರೆ ಆದರೆ ವಿದೇಶಿ ಸಂಸ್ಕೃತಿಯನ್ನು ನೂರಾರು ವರ್ಷಗಳಿಂದ ಭಾರತ ನಿಧಾನಕ್ಕೆ ಅಪ್ಕೊಳ್ತಾ ಬಂದಿದೆ ಹೊಸ ವರ್ಷವನ್ನು ಸೆಲೆಬ್ರೇಟ್ ಮಾಡೋರಿದ್ದಾರೆ ಬರೀ ಒಂದು ಧರ್ಮದವರು ಅಂತಲ್ಲ ಭಾರತೀಯರೇ ಈ ಹೊಸ ವರ್ಷವನ್ನು ಸೆಲೆಬ್ರೇಟ್ ಮಾಡ್ತಾರೆ ದೊಡ್ಡ ಸಂಖ್ಯೆಯಲ್ಲಿ ಎಲ್ಲರೂ ಅಲ್ಲದಿದ್ದರೂ ದೊಡ್ಡ ಸಂಖ್ಯೆಯಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ ಅಂಥವ್ರಿಗೆ ಈ ರೀತಿ ಅವಾಜ್ ಹಾಕೋದು ಸರಿನಾ ಅಂಥವ್ರಿಗೆ ಈ ರೀತಿ ಎಲ್ಲ ಧಮಕಿ ಹಾಕೋದು ಸರಿನಾ ಅಂತ ರೊಚ್ಚಿಗೆದ್ದಿದ್ದಾರೆ ವಕೀಲ್ ಸಾಬ್ ಒಟ್ಟಾರೆ ಹೊಸ ವರ್ಷಕ್ಕೆ ರಂಗಿನ ಜೊತೆಗೆ ಒಂದಷ್ಟು ದಂಗಲ್ ಆಗುವಂಥ ಲಕ್ಷಣ ಕೂಡ ಕಾಣಿಸ್ತಾ ಇದೆ ಹೊಸ ವರ್ಷ ನಾಳೆ ಶುರುವಾಗುತ್ತೆ ಮೂವತ್ತೊಂದು ನಾಳಿದ್ದು ವರ್ಷದ ಮೊದಲನೇ ದಿವಸ ಏನೋ ಒಂದು ಸಂಭ್ರಮ ಹೊಸ ವರ್ಷ ಬರ್ತಾ ಇದೆ ಅಂತ ಈ ಸಂಭ್ರಮಕ್ಕೆಲ್ಲ ಏನೋ ಸಣ್ಣ ಪುಟ ಫ್ರೆಂಡ್ಸ್ ಜೊತೆ ಕೂತ್ಕೊಳಣ ಕೇಕ್ ತಿನ್ನೋಣ ಆದರೆ ಒಂದು ಏನೋ ನಮ್ಮ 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 ಲೆವೆಲಲ್ಲಿ ಒಂದು ಪಾರ್ಟಿ ಮಾಡ್ಕೊಳ್ಳೋಣ ಅಂತ ತಯಾರಿ ಮಾಡ್ಕೊಳ್ಳೋ ಟೈಮಲ್ಲಿ ಕರ್ನಾಟಕದಲ್ಲಿ ಭೂತ ಕಹಳೆ ಭೂತ ಕಹಳೆ ಅಂತ ಯಾಕೆ ಹೇಳ್ತೀನಿ ಅಂತಂದರೆ ಈ ಪ್ರಮೋದ್ ಮುತಾಲಿಕ್ ಅನ್ನೋ ಒಬ್ಬ ಹೆಬಿಚುಲ್ ಕ್ರಿಮಿನಲ್ ಹ್ಯಾಬಿಚುಲ್ ಕ್ರಿಮಿನಲ್ ಅಂತಂದರೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಪದೇ ತ ಪದೇ ಧರ್ಮದ ಹೆಸರಲ್ಲಿ ಜಾತಿಗಳ ಹೆಸರಲ್ಲಿ ಬೆಂಕಿ ಹಚ್ಚಿ ಈತನೋ ಭಾರಿ ರಾದಾಂತಗಳು ಮಾಡಿದ್ರಲ್ಲಿ ಫೇಮಸ್ಸು ಇದೇ ಮುತಾಲಿಕ್ಕು ಬಿ ಟಿ ವಿ ಮುಖಾಂತರ ಬಿ ಟಿ ವಿನಲ್ಲಿ ಪೋಸ್ಟ್ ಇದೆ ಯಾರ್ಯಾರು ಉಟ್ಕೊಳ್ಳ ಹೊಸ ವರ್ಷ ಹೋಟ್ಲು ಮಾಡ್ತಾರೋ ಹೋಟ್ಲಲ್ಲಿ ನುಗ್ಗಿ ಓಡಿತಾನಂತೆ ಯಾಕಯ್ಯ ಮುತಾಲಿಕ್ ನಮ್ಮ ದೇಶದಲ್ಲಿ ಸಂವಿಧಾನ ಏನಾದರೂ ಕಿತ್ತಾಕ್ಬಿಟ್ಟ ನಿಮ್ಮ ಕೇಂದ್ರ ಸರ್ಕಾರ ಕೇಳ್ಬಿಟ್ಟು ಅಥವಾ ಪೊಲೀಸರು ಏನಾದರೂ ಎಲ್ಲ ಹೋಲ್ಸೇಲಾಗಿ ವಿಷ ಕೂಡ ಸದ್ಕಿತು ಅದ್ರ ಸೂಸೈಡ್ ಮಾಡ್ಕೊಂಬಿಟ್ರೆ ಅಥವಾ ಕಾನೂನು ಸುವ್ಯವಸ್ಥೆನ ಏನು ಏಯ್ ಮುತಾಲಿಕ್ ಏನು ಗೂಂಡಾನೇನೋ ನೀನು ಹಾಂ ಎಷ್ಟೋ ವಯಸ್ಸು ನಿನಗೆ ಆ ನಾವು ಹಿಂದೂ ನಾವು ಕೂಡ ಹಿಂದೂಗಳೇ ನಿಂತರ ರಾಜಕೀಯ ಮಾಡೋ ಹಿಂದೂ ಅಂತೂ ಅಲ್ಲ ಅರ್ಥ ಆಯಿತಾ ಅಥವಾ ಜಾತಿಗಳ ಮಧ್ಯೆ ಧರ್ಮಗಳ ಮಧ್ಯೆ ಅಥವಾ ಯಾವುದಾದ್ರೂ ನಿನಗೆ ಮುಸಲ್ಮಾನು ಪಾಕಿಸ್ತಾನು ಇನ್ಯಾವುದನ್ನು ಸಿಕ್ಕರೆ ಬಂದು ಸೆಂಟ್ರಲ್ ಅಲ್ಲಾಡಿಸ್ಬಿಟ್ಟು ಹೆಸರು ಮಾಡ್ಕೊಂಡು ಇದು ಮಾಡ್ಕಣ ಹಿಂದೂ ಅಂತೂ ಅಲ್ಲ ನಿಯತ್ತಿನ ಹಿಂದೂಗಳ್ ನಾವು ಆಯ್ತಪ್ಪ ಈಗ ನೀನು ಹಂಗೆ ಹೇಳ್ದಲ್ಲ ಏನೋ ಹೊಡಿಕಲ್ಲ ಇದು ಏನು ನಾವುಗಳು ಆಚರಣೆ ಮಾಡಬಾರ್ದು ಅಂತಂದರೆ ಹಂಗಾರೆ ಕುವೆಂಪು ಮಾತು ಮಾತಾಡಿದರೆ ಸರ್ವ ಜನಾಂಗದ ಶಾಂತಿಯ ತೋಟ ರಸಿಕರ ಕಂಗಳ ಸೆಳೆಯುವ ನೋಟ ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಿಸಿಕ ಜೈನರು ಉದ್ಯಾನ ಅಂತ ಹೋಗಿ ಹೊಡಿಯಂಗಾರ ಕುವೆಂಪು ಅವ್ರನ್ನ ಹೊಡಿತೇನಯ್ಯ ಏ ಮುತಾಲಿಕ್ ಕುವೆಂಪು ಅವ್ರನ್ನ ಹೊಡಿಬೇಕು ನೀನು ಅಥವಾ ಕುವೆಂಪು ಅವ್ರನ್ನ ನಂಬಿರೋರನ್ನ ಹೊಡಿಬೇಕು ತಗತಿದ್ಯಾ ನಿನಗೆ ಇದೆಯಾನಯ್ಯ ಮತ್ತೆ ಹೆಂಗೋ ಸ್ಟೇಟ್ಮೆಂಟ್ ಕೊಟ್ಟ ನೀನು ಏನು ಗೂಂಡಾನೇನೋ ನೀನು ಗುಂಡಾನ ಯಾವ ಸೀಮೆ ಗೂಂಡಾನಿ ಹಾಂ ನಾನು ನೋಡಿದಿರೋ ಗೂಂಡಾಗಳ ಏನು ಪಾಳ್ಯಕಾರನೋ ನೀನು ಈ ವಯಸ್ಸಲ್ಲಿ ಹಾಂ ನಿನ್ನ ಜೊತೆ ಗುಡ್ಸ್ಕೊಂಡ್ರವರು ಆಲ್ಮೋಸ್ಟು ಕೆಲವ್ರು ಇದ್ದಾರೆ ಆಲ್ಮೋಸ್ಟು ದಂಧೆ ಮಾಡೋರು ಹಾಂ ಮಾಫಿಯಾಗಳು ನಡೆಸೋರ ಜೊತೆನಲ್ಲಿ ಗುಡ್ಸ್ಕೊಂಡು ಅವ್ರ ಹತ್ರ ವಸೂಲಿ ಹಾಕ್ಕೊಂಡು ಹಾಂ ವರ್ಷ ಬಂದರೆ ಆಯ್ತಪ್ಪ ಹಿಂದೂಗಳು ಹಿಂದೂಗಳೇ ಅಂದ್ಕೊಂಬಿಡಣ ಹನ್ನೊಂದು ವರ್ಷದಿಂದ ಹಿಂದೂಗಳ ಹೇಳ್ಕೊಂಡು ಬಿ ಜೆ ಪಿ ಆಡಳಿತ ಮಾಡಿದ್ಯಲ್ಲ ದೇಶದ ಸಾಲ ಐವತ್ತು ಲಕ್ಷ ಐವತ್ತು ಲಕ್ಷ ಕೋಟಿಯಿಂದ ಇನ್ನೂರೈವತ್ತು ಲಕ್ಷ ಕೋಟಿ ಏರ್ಸಿಟ್ಟವ್ರೆ ಹೋಗಿ ಹೊಡಿತೀಯ ಅವರನ್ನ ಹೇಳು ತಿಂಗಳ ಹಿಂಗಡೆ ಹಾಸನದಲ್ಲಿ ಕರುಂಕಾಂಡ ಮಾಡಿಟ್ಟ ಪ್ರಜ್ವಲ್ ರೇವಣ್ಣ ಹಾಂ ನೂರಾರು ಹೆಣ್ಣು ಮಕ್ಕಳಿಗೆ ಹಾಂ ಅವರ ಜೀವನಕ್ಕೆ ಜೀವಕ್ಕೆ ಅವರ ಮಾನಕ್ಕೆ ಕೈ ಇಟ್ಟ ಯಾಕೆ ಹೊಡಿಲಿಲ್ಲ ಅವ್ನು ಹೋಗ್ಬಿಟ್ಟು ನೀನು ಯಾಕೆ ಹೊಡಿಲಿಲ್ಲ ನೀನು ಯಾಕೆ ಹೊಡಿಲಿಲ್ಲ ಯಡಿಯೂರಪ್ಪನ ಮೇಲೆ ಪೋಸ್ಕೋ ಕೇಸಿದೆ ಹಾಂ ಯಡಿಯೂರಪ್ಪನ ಮೇಲೆ ಪೋಸ್ಕೋ ಕೇಸಿದೆ ಹಾಂ ಈ ಏಜಲ್ಲಿ ಹಾಂ ಮೈನರ್ ಹೆಣ್ಮಗಳನ್ನು ಸೆಕ್ಷುಲ್ ಅರಾಸ್ಮೆಂಟ್ ಕೇಸಿದೆ ಹೋಗೋಡಿ ಯಡಿಯೂರಪ್ಪ ನೀಂಗೆ ತಾಕತ್ತಿದ್ರೆ ತಾಕದಿದೆಯಾ ಕಾರ್ಕಳದಲ್ಲಿ ಕಾರ್ಕಳದಲ್ಲಿ ಕಂಚಿನ ಸ್ಟ್ಯಾಚ್ಯೂ ಮಾಡ್ತೀವಿ ಅಂತೇಳಿ ಯಾವುದೋ ಸ್ಟ್ಯಾಚ್ಯೂ ಮಾಡ್ದ ಹೋಗಿ ಹೊಡೆಯೋನ ಸಿಮೆಂಟ್ ಸುಳ್ಳಿನ ಹೊಡಿಯೋಕ್ಕಾಗತ್ತಾ ಎಲ್ಲ ನಿನಗೆ ನಿನಗೆಲ್ಲ ಐತೆ ತಾಕತ್ತದು ಎಲ್ಲಿದೆ ಬೆಳಗಾವಿ ಅಧೀಶ ಅಧಿವೇಶನದಲ್ಲಿ ಸಿಟಿ ರವಿ ಒಬ್ಬ ಮಿನಿಸ್ಟರ್ನ ಒಬ್ಬ ಹೆಣ್ಣುಮಗಳನ್ನ ಬೆಳಗಾವಿ ಹೆಣ್ಣುಮಗಳನ್ನು ಒಬ್ಬ ಐ ತಿಂಕ್ ಬಸವೇಶ್ವರವರ ಅನುದಾಯದ ಹೆಣ್ಣುಮಗಳನ್ನು ವೇಶ್ಯ ಅಂತ ಹೇಳ್ತಾನೆ ಹೋಗ ಒಡ್ಯ ಅವ್ನು ಸಿಟಿ ರೆವಿನ ತಗೋತಿದ್ಯಾ ನಿನಗೆ ಸಿಟಿ ರೆವಿ ನಿಗೂ ದೋಸ್ತಲ್ಲ ದೋಸ್ತಲ್ಲ ನಿನಗೆ ದೋಸ್ತು ಆರ್ ಆರ್ ನಗರದಲ್ಲಿ ಮಾಡಬಾರ್ದು ಮಾಡಿ ಮಕ್ಕಳು ನಗ್ನ ಪಿಕ್ಚರ್ಗಳು ತೆಗ್ದ ಅವನು ಅವ್ನು ಬಿ ಜೆ ಪಿ ಅವನು ಆರ್ ಆರ್ ನಗರದ ನಾಯ್ಡು ಅಂದ್ರೆ ನಾಯ್ಡು ಹೋಗಿ ಒಡೆಯವ್ರನ್ನ ಒಡೆಯಯ್ಯ ಏನು ಕರ್ನಾಟಕ ನಿಂಗೆ ಬರ್ಕೊಟ್ಟಿದ್ದೀವಾ ಅದು ಹೆಂಗೆ ಸುಮ್ಮನೆ ಅವರೇ ಪೊಲೀಸರು ಕರ್ನಾಟಕ ಪೊಲೀಸರು ಸುಮ್ಮನೆ ಹೆಂಗಿದ್ದಾರೆ ನಿನ್ನ ಮೇಲೆ ಗೂಂಡ ಆಕ್ಟ್ ಹಾಕಿ ಶಾಂತಿ ಮತ್ತು ಶಾಂತಿಯನ್ನು ಹಾಳು ಮಾಡೋಕ್ಕೆ ಸಮಾಜದಲ್ಲಿ ಒಂದು ಘಾತಕ ನೀನು ನೀನು ಯಾವುದು ಶಕ್ತಿ ಅಂತೂ ಅಲ್ಲ ನಿನ್ನನ್ನು ನಿನ್ನನ್ನು ಮಟ್ಟ ಹಾಕ್ತಿರೋದೇ ನನ್ನಂತಂದು ಸಿ ಎಮ್ ಆಗಬೇಕು ಐ ವಿಲ್ ಫಿಕ್ಸ್ ಯು ಟು ದ ಬಾಟಮ್ ದ ಪ್ರೇ ಪ್ರೇ ಟು ಗಾಡ್ ನೀನು ರಾಜ್ಯ ಬಿಟ್ಟು ಹೋಗಿರ್ತೀಯ ರಾಜ್ಯ ಬಿಟ್ಟು ಹೋದರೆ ಒಳ್ಳೆಯದು ಇಲ್ಲ ನಿನಗೆ ನನ್ನಂದಂತ ಸಿ ಎಮ್ ಆದರೆ ಅಂತೂ ಐ ವಿಲ್ ಶೋ ಯು ವಾಟ್ ಇಸ್ ದ ಪವರ್ ಆಫ್ ದ ಲಾ ದ ಪವರ್ ಆಫ್ ದ ಕಾನ್ಸ್ಟಿಟ್ಯೂಷನ್ ಸಂವಿಧಾನದ ತಾಕತ್ತನ್ನು ಹಾಂ ನಮ್ಮ ದೇಶದ ವ್ಯವಸ್ಥೆ ನಮ್ಮ ದೇಶದ ಸರ್ಕಾರದ ತಾಕತ್ತನ್ನು ನಮ್ಮ ದೇಶದ ಈ ಪ್ರಜಾತಂತ್ರದಲ್ಲಿ ಸೆಕ್ಯುಲರ್ ಪ್ರಜಾತಂತ್ರದ ವ್ಯವಸ್ಥೆಯ ತಾಕತ್ತನ್ನು ನಿನಗೆ ಕಾನೂನು ಮುಖಾಂತರ ತೋರಿಸ್ತೀನಿ ನಾನು ನಿನಗೆ ನಾನು ನಾನು ನೋಡಿದಿರ ಆ ಮುತಾಲಿಕ ನೀನು ಹಾಂ ಎರಡು ಸಾವಿರದ ಹದಿಮೂರರಲ್ಲಿ ಸಿಂಧಿನಲ್ಲಿ ಯಾರೋ ಹುಡುಗರನ್ನ ಬಿಟ್ಟು ತಾಲೂಕು ಆಫೀಸ್ ಮೇಲೆ ಪಾಕಿಸ್ತಾನ ಬ್ಲಾಗ್ ಫ್ಲ್ಯಾಗ್ ಆರಿಸಿ ಆಮೇಲೆ ನಿನ್ನ ಮೇಲೆ ಆ ಹುಡುಗರ ಮೇಲೆ ಎಫ್ ಐ ಆರ್ ಆಗಿ ನಿನ್ನ ಮೇಲೆ ಗೂಂಡಾ ಆಕ್ಟ್ ಆಗೋದಕ್ಕೆ ಬಂದೆ ನಮ್ಮ ಮನೆಗೆ ಬಂದೆ ತಾನು ನೀನು ನಮ್ಮ ಮನೆಗೆ ಬಂದು ಅಶೋಕ್ ಓಮ್ ಮಿನಿಸ್ಟು ಅಲ್ಲಿ ಕರ್ಕೊಂಡೋಗಿ ಗೂಂಡಾ ಟಾಕ್ಬೇಡಿ ಅಂತ ಅಶೋಕ್ ಕಾಲಿಗೆ ಬಿದ್ದೆ ನಾಚಿಕೆ ಆಗಲ್ಲ ನಿನಗೆ ಮನೆ ಕಾರ್ಕಳದಲ್ಲಿ ಚುನಾವಣೆ ನಿಂತಿದ್ಯಾ ಯಾರಾಕರು ಬಂಡವಾಳ ನಿನಗೆ ಹಂಡ್ರೆಡ್ ಪರ್ಸೆಂಟ್ ಯಾರೋ ಕಾಂಗ್ರೆಸ್ ಕೆಂಡಿಟ್ ಹಾಕೋರು ನಿನಗೆ ಅದಕ್ಕೆ ಬಿ ಜೆ ಪಿ ವಿರುದ್ಧ ನಿಂತ್ಕೊಂಡಿದ್ಯಾ ಬಿ ಜೆ ಪಿ ಓಮ್ ಮಿನಿಸ್ಟ್ ಎಕ್ಸ್ ಓಮ್ ಮಿನಿಸ್ಟ್ ಆರು ಅಶೋಕೆ ನಿನಗೆ ನಿನ್ನನ್ನು ನಿನ್ನನ್ನು ನೋಡಿದ್ರೆ ಆಗಲ್ಲ ಏ ಒಳಗಡೆ ಒಂದು ಗೂಂಡಾ ಅಂತ ನನ್ನ ಮುಂದೆ ಹೇಳ್ದೆ ನಿನ್ನನ್ನು ಅಶೋಕ್ ಮನೇಲಿ ನಿನ್ನ ನಿನಗೆ ಹೇಳ್ದ ಯಾಕೋ ಫ್ಲಾಗ್ ಅವರ್ಸ್ತಿನ ಒಪ್ಕೊಂಡೆ ನೀನು ನಮ್ಮ ಹುಡುಗರು ಆಡಿಸಿದ್ದು ಕಾಸು ಕೊಟ್ರು ಅಂತ ಒಪ್ಕೊಂಡೆ ಅಶೋ ಅಶೋ ಅಶೋಕ್ ಹತ್ರ ನನ್ನ ಮುಂದೆ ಸಿಂಧಿ ತಾಲೂಕು ಆಫೀಸಲ್ಲಿ ನಾಚಿಕೆ ಆಗೋಲ್ಲ ನಿನಗೆ ಹಾಂ ಅಂದರೆ ಗುಜರಾತಿಗಳನ್ನು ಪವರ್ ಲೀಡಕ್ಕೆ ನಮ್ಮ ದೇಶವನ್ನು ಆಳಾದ್ರೂ ಪರವಾಗಿಲ್ಲ ನಾವೆಲ್ಲ ಸಾಲುಗಾರರಾದರೂ ಪರವಾಗಿಲ್ಲ ನಿನಗೆ ಹಿಂದೂ ಧರ್ಮ ಸಲ ಯಾವನೋ ರಾಜಕೀಯ ಮಾಡೋಕ್ಕೆ ನಿನಗೊಂದಷ್ಟು ಚಿಲ್ಲರೆ ಕಾಸು ಕೊಡ್ತಾರೆ ಏನೋ ಸಮಾಜವನ್ನು ವ್ಯವಸ್ಥೆನ ಹಿಂದಿನ ಪೀಳಿಗೆನ ಧಮಕಿ ಆಗ್ತೀಯಾ ಬಾರೋ ನಿಂಗೆ ತಾಕಾತಿದ್ರೆ ಏಯ್ ಸೆಲೆಬ್ರೇಟ್ ಮಾಡ್ತೀರಿ ಬರೋ ಬಾರೋ ನೀನು ಏಯ್ ಬೆಂಗಳೂರು ಕಾಲಿ ಕಾಲೇ ನೀನು ಬಾರೋ ನೀನು ವಿಲ್ ಸೆಲೆಬ್ರೇಟ್ ವಿ ಬಿಲೀವ್ ಇನ್ ಬಿಲೀವ್ ಇನ್ ಕುವೆಂಪು ಅಂದರೆ ಗುಜರಾತಿಗಳನ್ನು ಪವರ್ ಲೇಡೋಕ್ಕೆ ನಮ್ಮ ದೇಶವನ್ನು ಆಳಾದರೂ ಪರವಾಗಿಲ್ಲ ನಾವೆಲ್ಲ ಸಾಲುಗಾರರಾದರೂ ಪರವಾಗಿಲ್ಲ ನಿನಗೆ ಹಿಂದೂ ಧರ್ಮ ಸಲ ಯಾವನೋ ರಾಜಕೀಯ ಮಾಡೋಕ್ಕೆ ನಿನಗೊಂದಷ್ಟು ಚಿಲ್ಲರೆ ಕಾಸು ಕೊಡ್ತಾರೆ ಏನೋ ಸಮಾಜವನ್ನು ವ್ಯವಸ್ಥೆಯನ್ನು ಇಂದಿನ ಪೀಳಿಗೆನ ಧಮಕಿ ಆಗ್ತೀ ಬಾರೋ ನಿಂಗೆ ತಾಕಾತಿದ್ರೆ ಏಯ್ ಸೆಲೆಬ್ರೇಟ್ ಮಾಡ್ತೀರಿ ಬರೋ ಬಾರೋ ನೀನು ಏಯ್ ಬೆಂಗಳೂರು ಕಾಲಿ ಕಾಲೇ ನೀನು ಬಾರೋ ನೀನು ವಿ ವಿಲ್ ಸೆಲೆಬ್ರೇಟ್ ವಿ ಬಿಲಿವ್ ಇನ್ ವಿ ಬಿಲಿವ್ ಇನ್ ಕುವೆಂಪು ವಿ ಬಿಲಿವ್ ಇನ್ ಬಸವೇಶ್ವರನ ಬಸವಣ್ಣನ ಏಕ ಮಂಟಪದಲ್ಲಿ ಏಕ ಮಂಟಪ ನೀತಿಗಳಲ್ಲಿ ನಾವು ಬಿಲಿವ್ ಮಾಡ್ತೀವಿ ದೇಶದ ಸಂವಿಧಾನ ಏಕತೆಯನ್ನು ಸಾರುತ್ತೆ ಅದರಲ್ಲಿ ಬಿಲಿವ್ ಮಾಡ್ತೀವಿ ಕೆಂಪೇಗೌಡರು ಹಾಂ ಸರ್ವ ಜನಾಂಗಕ್ಕೂನು ಏನೋ ಪೇಟೆಗಳನ್ನ ಕಟ್ಕೊಟ್ರು ಕೆಂಪೇಗೌಡರು ನೀತಿಗಳಿಗೆ ಬಾರಾ ನೀನು ಲೈ ಬಾರಾ ಬೆಂಗಳೂರು ಬಾರಾ ನಾವು ಸೆಲೆಬ್ರೇಟ್ ಮಾಡ್ತೀವಿ ನೋಡೋಣ ನೀನು ನಿನ್ನ ಗುಜರಾತಿಗಳನ್ನ ಮಾರವಾಡಿಗಳನ್ನ ಕರ್ಕೊಂಡು ಬಾರಾ ನೀನು ಲೈ ಬಾರಾ ನೀನು ಬಾರಾ ನಾನು ಸೆಲ್ಯೂಟ್ ಮಾಡ್ತೀನಿ ನಿನ್ನ ತಕ್ಕದ್ದಿರ ನಿಲ್ಸ್ಬಾರಾ ಅದು ಹೆಂಗೆ ಪೊಲೀಸರು ಸುಮ್ಮನೆ ಇರ್ತಾರೆ ನಿನ್ನ ಮೇಲೆ ಎಫ್ ಐ ಆರ್ ಮಾಡಿದಿರಾ ನಿನ್ನನ್ನು ಹೊರಡೇ ಆಗಿರ ನಾನು ನೋಡ್ತೀನಿ ಬಾರ ಪ್ರೇ ಟು ಗಾಡ್ ಐ ಡೋಂಟ್ ಬಿಕಮ್ ಸಿ ಎಮ್ ದ ಡೇ ಐ ಬಿಕಮ್ ಸಿ ಎಮ್ ಐ ವಿಲ್ ನೇಲ್ ಇನ್ ಆ್ಯಂಡ್ ಔಟ್